ನಮಸ್ಕಾರ ಗುರುಗಳೇ.
ನಮಸ್ತೆ.
ನನ್ನ ಪ್ರಶ್ನೆ, ಕಾರಿನಲ್ಲಿ ದೇವರ ವಿಗ್ರಹವನ್ನು ನಾವು ನಮ್ಮ ಮುಖ ನೋಡೋ ತರ ಇಡ್ಬೇಕಾ ಅಥವಾ ದೇವರು ರೋಡನ್ನ ನೋಡೋ ತರ ಮುಖದಲ್ಲಿ ಇಡಬೇಕಾ ಅನ್ನೋದು ಯಾವಾಗ್ಲೂ ಗೊಂದಲ ಇರುತ್ತೆ. ತುಂಬಾ ಜನ ಪ್ರಶ್ನೆ ಮಾಡ್ತಾರೆ. ಅದ್ರ ಬಗ್ಗೆ ನಿಮ್ಮ ಅನುಭವ ಮತ್ತು ಅನಿಸಿಕೆಯನ್ನ ಹೇಳ್ಕೋಬೇಕು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಕಾರ್ಯಕ್ರಮಗಳು ಹೇಗೆ ಹೇಗಿದೆ ಅಂತ ಹೇಳಿದ್ರೆ ಪ್ರಶ್ನೆಗಳ ಸುರಿಮಳೆ ಅಂತಾನೆ ಹೇಳ್ಬೋದು. ಪ್ರಶ್ನೆಗಳ ಸುರಿಮಳೆ. ನಾವು ಯಾವತ್ತೂ ಹೇಳ್ತಿರ್ತೀರಿ, ಕೆಲವೊಂದ್ಸರಿ ಹೇಳ್ತಾ ಇರ್ತೀರಿ, ಗುರು ಸಿಕ್ಕಿದಾಗ ಕಿತ್ತು ತಿನ್ಬೇಕು ಅಂತ. ಗುರುಗಳು ಸಿಕ್ತಾಗ ಗುರುಗಳನ್ನು ಕಿತ್ತು ತಿನ್ನು ಅಂತೆಲ್ಲ ಹೇಳೋದು, ಗುರುಗಳಲ್ಲಿ ಇರ್ತಕ್ಕಂಥ ವಿದ್ಯೆಯನ್ನ ಕಿತ್ತು ತಿನ್ನು ಅಂತ. ಇವತ್ತು ಆ ರೀತಿ ಆಗಿದೆ ನಮ್ಮ ಪರಿಸ್ಥಿತಿ. ಇವ್ರುಗಳ ಕೈಲಿ ಎಲ್ಲರ ಕೈಲಿ ಸಿಕ್ಕಾಕೊಂಡು ಪ್ರಶ್ನೆಗಳ ಸುರಿಮಳೆ ಆಗಿದೆ. ಒಬ್ಬ ಎಡಬಲ ಕಿತ್ತಿ ಅಂತಿದ್ದಾರೆ, ಒಬ್ಬ ಬಲ ತಿಂತಿದ್ದಾರೆ, ಒಬ್ಬ ಬೆನ್ನಿಂದ ಕಿತ್ತಿ ತಿಂತಿದ್ದಾರೆ. ಯಾವ ಪ್ರಶ್ನೆಗೆ ಏನೇನು ಉತ್ತರ ಕೊಡ್ಬೇಕು ಅಂತಾನೆ ನಮ್ಗೆ ಆತಂಕವಾಗ್ಬಿಟ್ಟಿದೆ. ಏನಪ್ಪ ಇಷ್ಟೊಂದು ಪ್ರಶ್ನೆಗಳ ಸುರಿಮಳೆ ಇರುತ್ತಾ? ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳಿದರೆ ನಮ್ಮ ಆಶ್ರಮದಲ್ಲೊಬ್ಬರಾಗಿರ್ತಕ್ಕಂಥ ದೀಪಕ್ ಅವರು ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆಯನ್ನೇ ಕೇಳಿದ್ರು. ಯಾಕೆಂತ ಹೇಳಿದ್ರೆ ಇದು ಅಪರೂಪ ಪ್ರಶ್ನೆನೇ ಅಂತ ಹೇಳ್ತೀರಿ. ಅಪರೂಪವಾಗಿರ್ತಕ್ಕಂಥ ಪ್ರಶ್ನೆ ಅಂತ ಹೇಳೋದಕ್ಕೂ ಕೂಡ ನಾವು ಇಷ್ಟಪಡ್ತೀರಿ. ನೋಡಿ, ನಿಮ್ಮ ಪ್ರಶ್ನೆಗೆ ನಾವು ಕೆಲವೊಂದು ನಾವು ತಿಳ್ಕೊಂಡಿರೋಷ್ಟು, ನಮಗೆ ಗೊತ್ತಿರೋಷ್ಟು ನಾವು ಉತ್ತರ ಕೊಡೋದಕ್ಕೆ ನಾವು ಇಷ್ಟಪಡ್ತೀರಿ. ಈ ವಾಹನಗಳಲ್ಲಿ ನಾವು ದೇವರುಗಳನ್ನ ಯಾವ ರೀತಿ ಇಡ್ಬೇಕು ಅಂತ ನಿಮ್ಮ ಪ್ರಶ್ನೆ. ಇಡ್ಬೇಕೋ ಬೇಡವೋ, ಅಥವಾ ಮುಂದಕ್ಕೆ ಇಡ್ಬೇಕೋ ಹಿಂದಕ್ಕೆ ಇಡ್ಬೇಕೋ ಮುಖ ಅಂತಕ್ಕಂಥದ್ದು. ದೇವರ ಮುಖ ಮುಂಭಾಗದಲ್ಲಿರ್ಬೇಕು ಹಿಂಭಾಗದಲ್ಲಿರ್ಬೇಕು ಅಂತ. ನೋಡಿ, ಈ ನಮ್ಮ ಧರ್ಮದಲ್ಲಿ ಏನ್ ಹೇಳ್ತಾರೆ, ದೇವರನ್ನ ನಾವು ಕಣ್ಣಿಂದ ನೋಡ್ಬೇಕಾದ್ರೆ, ನೇರವಾಗಿ ನೋಡ್ಬೇಕಾದ್ರೆ ಹಿಂಭಾಗದಿಂದ ನೋಡ್ಬಾರ್ದು. ದರ್ಶನ ಮಾಡ್ಬೇಕಂದ್ರೆ ನೀವು ಯಾವ ರೀತಿ ದರ್ಶನ ಮಾಡ್ತೀರಾ?
ಮುಖ ದರ್ಶನ.
ಮುಖ ದರ್ಶನವನ್ನ ನೋಡ್ಬೇಕು ನಾವು ಮೊದಲನೇದಾಗಿ. ಮುಖ ದರ್ಶನ ಮಾಡಿ ಅವನ ಪ್ರಭಾವ ನಮ್ಮ ಮೇಲೆ ಬೀರಲಿ ಅಂತ ಮುಂಭಾಗವನ್ನ ಇಟ್ಕೊಳ್ತಕ್ಕಂಥದ್ದು. ನೀವೊಂದು ಪ್ರಶ್ನೆಯನ್ನ ಕೇಳಿದ್ರಿ, ದೇವರು ಆಗಿದ್ರೆ ಹಿಂಭಾಗಕ್ಕೆ ಹೋಗ್ತಿರುತ್ತಲ್ಲ ಅಂತ. ಬರೀ ಕಾರು ಹೋಗ್ತಿರುತ್ತೆ ಹಿಂಭಾಗಕ್ಕೆ, ನೀವ್ ಎಲ್ಲಿ ಕೂತ್ಕೊಂಡಿರ್ತೀರಾ? ಡ್ರೈವಿಂಗ್ ಶೀಟ್ ಮೇಲೆ, ಉದಾಹರಣೆಗೆ ಡ್ರೈವಿಂಗ್ ಶೀಟ್ ಮೇಲೆ ಕೂತಿರ್ತೀರಿ. ದೇವ್ರ ಎಲ್ಲಿರುತ್ತೆ? ನಿಮ್ಮ ಮುಂಭಾಗದಲ್ಲಿ ಇರುತ್ತೆ, ನಿಮ್ ಜೊತೆಲೇ ಬರ್ತಾ ಇರ್ತದೆ. ಆ ದೇವ್ರ ಮುಖವನ್ನ ನಾವು ನೋಡಿ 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 ಹೋಗ್ತಾನೆ ಇರ್ತೀರಿ. ಅದಕ್ಕೋಸ್ಕರ ದೇವರು ಮುಂಭಾಗವನ್ನ ದರ್ಶನ ಮಾಡ್ಬೇಕೆ ಹೊರತು ಹಿಂಭಾಗವನ್ನ ದರ್ಶನ ಮಾಡಬಾರ್ದು. ಹಿಂಭಾಗವನ್ನ ದರ್ಶನ ಮಾಡಿದ್ರೆ ಮತ್ತೆ ನಮ್ಮ ಧರ್ಮದಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ತಿಳ್ಕೊಂಡಿರೋಷ್ಟು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಶನಿ ದೋಷ ಅಂತಕ್ಕಂಥದ್ದು ಬರುತ್ತೆ. ನೋಡಿ, ಏ ಬೆನ್ನೇರ್ತಾನೆ ಅಂತ ಯಾವ ದೇವ್ರನ್ನ ಹೇಳ್ತಾರೆ ನಾವು?
ಶನಿದೇವ್ರನ್ನ.
ಏನಾದ್ರು ತಪ್ಪು ಮಾಡಿದಾಗ ಬೆನ್ನೇರ್ಬಿಡ್ತಾನೆ ಹುಷಾರು ಅಂತ ಯಾರು ಹೇಳ್ತೀರಿ? ಶನಿ ಮಹಾತ್ಮಗೆ ಹೇಳ್ತೀರಿ, ಶನೇಶ್ವರನಿಗೆ ಹೇಳ್ತೀರಿ. ಆ ರೀತಿ ಭಗವಂತನನ್ನ ಬರೀ ಬೆನ್ನನ್ನೇ ನೋಡ್ತಿದ್ರೆ, ಯಾವಾಗ್ಲೂ ಬೆನ್ನನ್ನ ದರ್ಶನ ಮಾಡ್ತಿದ್ರೆ ಶನಿದೇವ ಹೆಗಲೇ ಇರ್ತಾನಂತೆ.
ಅದಕ್ಕೋಸ್ಕರ ಬೆನ್ನನ್ನ ದೇವರುಗಳ ಹಿಂಭಾಗದ ನೋಡೋದಕ್ಕೆ ಬಿಡಲ್ಲ. ಯಾವುದೇ ಒಂದು ದೇವರನ್ನ ನೀವು ದರ್ಶನ ಮಾಡಕ್ ಹೋಗಿ, ಎಲ್ಲೇ ಒಂದು ಹೋಗಿ, ಯಾವುದೇ ಒಂದು ಗರ್ಭಗುಡಿಯಲ್ಲಿ ಹೋಗಿ, ಬೆನ್ನು ಯಾವುದೇ ಕಾರಣಕ್ಕೂ ತೋರ್ಸೋದಿಲ್ಲ. ಬೆನ್ನು ಅಂತ ಹೇಳಿದ್ರೆ ಹಿಂಭಾಗ. ಹಿಂಭಾಗವನ್ನ ಯಾವುದೇ ದೇವರುಗಳಿಗೂ ತೋರ್ಸೋದೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಶನಿ ಒಕ್ಕರ್ಸ್ಕೊಂತಾನಲ್ಲಿ ಅಂತ. ಆ ರೀತಿ ದೇವರನ್ನ ನಾವು ಮುಂಭಾಗ ಮುಟ್ಕೊಂಡೇ ಹೊಡ್ಬೇಕು. ಇನ್ನೊಂದು, ಗಾಡಿಗಳಲ್ಲಿ ಆಗಿದ್ರೆ ನಾವು ದೇವರ ವಿಗ್ರಹನ ಇಡ್ಲೇಬೇಕಾ ಗುರುಗಳೇ?
ಆ ಪ್ರಶ್ನೆಯನ್ನು
ಇಡ್ಲೇಬೇಕಾ ಅಥವಾ ಇಡಬಾರ್ದಾ ಬೇಡವಾ? ನೋಡಿ, ನಮ್ಮ ಪೂರ್ವಜರು ಅಂತ ಯಾರಿದ್ರು, ನಮ್ಮ ಹಿರಿಯರು ಅಂತ ಯಾರಿದ್ರು, ಒಂದು ಮಾಡಿದ್ರೆ, ಒಂದು ಏನಾದ್ರೂ ಒಂದು ಅದು ಮಾಡ್ಲೇಬೇಕು ಅಂತ ಒಂದು ಕಡ್ಡಾಯ ಮಾಡಿದ್ರೆ ಅಥವಾ ಒಂದು ಪದ್ಧತಿ ಅಂತ ಒಂದು ಮಾಡಿದಾಗ, ಅದರಿಂದ ಒಂದು ಪದ್ಧತಿ ಮಾಡಿದ್ರೆ 108 ಉತ್ತರಗಳಿರುತ್ತೆ. 108 ಉತ್ತರಗಳಿರುತ್ತೆ. ಏನ್ ಮಾಡಿದ್ರು ಅಂತ ಹೇಳಿದ್ರೆ ನೋಡಿ, ಭಗವಂತ ನಮ್ಗೆ ಏನೇ ಒಂದು ಕಷ್ಟ ಬಂದಾಗ ನಾವು ಯಾರನ್ನ ನೆನ್ಸ್ಕೊಂತೀರಿ ಅಂತ ಹೇಳಿದ್ರೆ ಭಗವಂತ ಕಾಪಾಡಪ್ಪ ಅಲ್ವಾ?
ಭಗವಂತನ. ಹೌದು.
ಇವತ್ತು ನೀವು ವಾಹನ ಅಂತ ಹೇಳಿದ್ರೆ ಒಂದೇ ಹತ್ರ ನಿಲ್ಸಿರ್ತಕ್ಕಂಥ ವಾಹನ ಅಲ್ಲ, ಎಲ್ಲಂದ್ರೆ ಅಲ್ಲಿ ಸಂಚಾರ ಮಾಡ್ತಿರ್ತೀರ. ಆ ಸಂಚಾರ ಮಾಡುವಾಗ ಇದು ನಮ್ಮ ನಂಬಿಕೆಗಳು. ಸಂಚಾರ ಮಾಡುವಾಗ ಹಲವಾರು ಗ್ರಹಗಳು ಸಂಚಾರ ಮಾಡ್ತಿರ್ತಂತೆ. ಗ್ರಹಗಳು ಅಂತ ಹೇಳಿದ್ರೆ ಭೂತಗಳು, ಪ್ರೇತಗಳು ಅಂತ ನಾವೇನ್ ಹೇಳ್ತೀರೋ ಅದು ಕೆಲವೊಂದು ರಾವುಗಳಿರುತ್ತಂತೆ ರೋಡುಗಳಲ್ಲಿ, ರಸ್ತೆಗಳಲ್ಲಿ. ಆ ರಾವುಗಳಿದ್ದಾಗ ಏನಾಗುತ್ತೆ, ಅಲ್ಲಿ ದೇವರುಗಳು, ನಾವು ಫೋಟೋಗಳು, ಬಿಂಬಗಳು ಏನು ಇಲ್ದಾಗ ಆ ರಾವುಗಳು ನಮಗ್ ಹೊಡಿಯುತ್ತಂತೆ. ಕೆಲವು ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡ್ಬೋದು. ಇದು ನಂಬಿಕೆನೂ ಇರ್ಬೋದು ಅಥವಾ ಮೂಢನಂಬಿಕೆನೂ ಇರ್ಬೋದು. ನಂಬದವ್ರು ನಂಬಿ, ಬಿಟ್ಟವ್ರು ಬಿಡಿ. ಇದು ನೀವು ಸೂಕ್ಷ್ಮವಾಗಿ ನೋಡ್ಬೋದು. ನಮ್ಮ ಹತ್ರ ಬಂದು ಕೆಲವರೆಲ್ಲ ಹೇಳ್ತಿರ್ತಾರೆ, ಗುರುಗಳೇ ಹಾಗೇ ಹೋಗ್ತಿದ್ದೆ, ನನ್ನ ಕಣ್ಮುಂದೆ ಕಪ್ಪು ಪರದೆ ತರ ಬಂತು, ಕಣ್ ಬಿಟ್ಟು ನೋಡೋಷ್ಟ್ರಲ್ಲಿ ಆಕ್ಸಿಡೆಂಟ್ ಆಗಿತ್ತು, ನನಗೇನು ಗೊತ್ತಾಗ್ಲಿಲ್ಲ, ಆಟೋಮೆಟಿಕ್ ಹಾಗೇ ಬಿದ್ದೋಗಿದ್ದೆ, ನಿಧಾನಕ್ಕೆ ಹೋಗ್ತಿದ್ದೆ, ಆರಾಮಾಗಿ ಹೋಗ್ತಿದ್ದೆ ನಾನು, ಕಣ್ಮುಂದೆ ಪರದೆ ಬಂತು, ಹಾಗೆ ಬಿದ್ದೋಗ್ಬಿಟ್ಟೆ ನಾನು. ಅದನ್ನ ನಾವೇನ್ ಹೇಳ್ತೀರಿ ಅಂತ ಹೇಳಿದ್ರೆ ರಾವ್ ಅಂತ ಹೇಳ್ತೀರಿ, ರಾವ್ ಬಡ್ಕೊಳತ್ತೆ ಅಂತ. ಅದನ್ನ ಇನ್ನು ಕೆಲವ್ರು ಏನ್ ಹೇಳ್ತಾರೆ, ಆ ಪ್ರೇತಾತ್ಮ ಓಡಾಡ ಅಂತ ಜಾಗ ಅದು ಅಂತ ಕೂಡ
ಜಾಗ ಏನಾದ್ರು ಆಗಿರತ್ತೆ, ಘಟನೆಗಳಾಗಿರತ್ತೆ, ಅದರಿಂದ ಏನಾದ್ರು ಶಕ್ತಿ ದೋಷಗಳಿರತ್ತೆ.
ಘಟನೆಗಳು ನಡೀತಿರುತ್ತೆ. ಶಕ್ತಿ ದೋಷಗಳಿರುತ್ತೆ, ಅದು ಕೂಡ ಒಕ್ಕರ್ಸ್ಕೊಳತ್ತೆ. ಅದಕ್ಕೋಸ್ಕರ ಏನ್ ಮಾಡಿದ್ರು, ವಾಹನಗಳಲ್ಲಿ ದೇವರನ್ನ ಇಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ದೇವರುಗಳಿರೋ ಹತ್ರ ಏನ್ ಮಾಡುತ್ತೆ, ದುಷ್ಟ ಶಕ್ತಿಗಳು ಬರೋದಿಲ್ಲ.
ಹೌದು, ನಿಜ.
ದುಷ್ಟ ಶಕ್ತಿಗಳು ಬರೋದಿಲ್ಲ. ಹಾಗಾಗಿ ಕಾರುಗಳಲ್ಲಿ ದೇವರನ್ನ ಇಡೋದಕ್ಕೆ ಪ್ರಾರಂಭ ಮಾಡಿದ್ರು. ನಾವ್ ಹೇಳ್ತಿದ್ರಿ ಪೂರ್ವಜರು ಒಂದದ್ದು ಧರ್ಮನ ಪಾಲನೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದರಿಂದ 100 ಉತ್ತರಗಳಿರುತ್ತೆ ಅಂತ. ಇದರಿಂದ ಒಂದು ವಿಜ್ಞಾನ ಕೂಡ ಇದೆ, ಯಾಕಿಟ್ರು ಅಂತ ಒಂದು ವಿಜ್ಞಾನನೂ ಕೂಡ ಇದೆ. ಏನಪ್ಪಾ ವಿಜ್ಞಾನ ಗುರುಗಳೇ ಅದರಿಂದ ಅಂತ ಹೇಳಿದ್ರೆ, ನೀವು ಎಲ್ಲೋ ಒಂದು ದೂರದ ಪ್ರಯಾಣ ಮಾಡುವಾಗ ಕೆಲವೊಂದ್ಸಲಿ ಕತ್ತಲಲ್ಲಿ ಪ್ರಯಾಣ ಮಾಡುವಾಗ ಈ ಕಾಡುಗಳು ಸಿಗ್ತಕ್ಕಂಥದ್ದು, ಈ ಒಂದು ಅಪಾಯವಾಗಿರ್ತಕ್ಕಂಥ ರೋಡುಗಳು ಸಿಗ್ತಕ್ಕಂಥದ್ದು ನಡೀತಾ ಇರುತ್ತೆ. ಆಗ ನಾವು ಕುಗ್ಗಂತ ಪರಿಸ್ಥಿತಿಗೆ ಹೋಗ್ತೀವಿ, ಕುಗ್ತೀವಿ.
ಧೈರ್ಯ ಸಾಕಾಗಲ್ಲ.
ಧೈರ್ಯ ಸಾಕಾಗಲ್ಲ. ಕತ್ತಲು, ತುಂಬಾ ಕತ್ತಲು ಕೋಕೊಂಡಿರುತ್ತೆ, ಅಥವಾ ಏನು ಅಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಸೌಕರ್ಯಗಳು ಇರೋದಿಲ್ಲ, ಯಾರು ನಮ್ಮನ್ನ ಏನಾದ್ರೂ ಅನಾಹುತ ಆದ್ರೆ ಕಾಪಾಡೋಕೆ ಇರೋದಿಲ್ಲ. ಆ ರೀತಿ ಆ ಟೈಮಲ್ಲಿ ನಾವ್ ಏನ್ ಮಾಡ್ತೀರಿ?
ದೇವ್ರನ್ನ
ಆ ದೇವ್ರನ್ನ ನೋಡ್ತೀವಿ.
ಗಾಡಿ
ಆ ದೇವ್ರನ್ನ ನೋಡ್ತೀವೋ, ನೇ ನಮ್ ಜೊತೆ ದೇವ್ರಿದೆ, ನಾನ್ ಯಾಕೆ ಭಯ ಪಡ್ಬೇಕು, ಭಗವಂತ ಇದ್ದಾನೆ ಅಂತ ಹೇಳ್ಬಿಟ್ಟು ನಮ್ಮ ಭಯನೆಲ್ಲ ಭಗವಂತನ ಮೇಲೆ ಹಾಕ್ಬಿಟ್ಟು ನಾವು ಸರಾಗವಾಗಿ ದಾರಿಯನ್ನ ಸಾಗಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೋಸ್ಕರನೇ ಆ ದೇವರುಗಳನ್ನ ಮುಂದಿಟ್ರು, ನಮ್ಮನ್ನ ಕಾಪಾಡೋದಕ್ಕೋಸ್ಕರನೇ. ನೀವು ಕೇಳಿದ್ರಿ, ದೇವರ ಮುಂಭಾಗದಲ್ಲಿ ನಾವು ಮುಖ ಇರ್ಬೇಕು. ಯಾವ ದೇವರನ್ನ ಮುಖ ನೋಡ್ತಾ ನಮಗೆ ಧೈರ್ಯ ಕೂಡ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಅದು ನಮ್ಮ ನಂಬಿಕೆಗಳು. ದೇವರು ನೋಡ್ಕೊಳ್ಳೆ, ನಮ್ ಜೊತೆ ಭಗವಂತ ಇದೆ, ನಾನ್ ಯಾಕೆ ಭಯ ಪಡ್ಲಿ, ದೇವ ಬರ್ಲಿ ಪೀಡೆ ಬರ್ಲಿ, ನಾನ್ ಯಾಕೆ ಭಯ ಪಡ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಇಟ್ರು ದೇವ್ರನ್ನ. ಅದನ್ನ ನೋಡ್ತಾ ನೋಡ್ತಾ ನಾವು ಡ್ರೈವಿಂಗ್ ಮಾಡಿದ್ರೆ ಧೈರ್ಯವಾಗಿ ಸಾಕ್ತಾ ಹೋಗ್ತಾ ಇರ್ತೀರಿ. ಅದಕ್ಕೋಸ್ಕರ ಇನ್ನೊಂದು ಉದ್ದೇಶಗಳು, ಇದನ್ನೆಲ್ಲ ಮಾತಾಡ್ತಾ ಹೋದ್ರೆ ಸುಮಾರು ವಿಚಾರಗಳು. ಅದಕ್ಕೋಸ್ಕರ ಚಿಕ್ಕದಾಗಿ ತಿಳಿಸ್ತಿದ್ರಿ. ಗಾಡಿಗಳಲ್ಲಿ, ನೀವು ವಾಹನಗಳಲ್ಲಿ, ಕಾರುಗಳಲ್ಲಿ ಯಾವುದೇ ಒಂದು ವಿಗ್ರಹಗಳನ್ನ ಇಟ್ಟರು ಕೂಡ ನಮ್ಮ ಮುಂಭಾಗದಲ್ಲೇ ಇಟ್ಕೊಂಡು ಇಡ ಅಂತ ಪದ್ಧತಿ ಇದೆ.
ಇನ್ನೊಂದು ಪ್ರಶ್ನೆ ಇದೆ ಗುರುಗಳೇ, ಕಾರ್ನಲ್ಲಿ ಯಾವ ದೇವ್ರನ್ನ ಇಟ್ರೆ ಒಳ್ಳೇದಾಗತ್ತೆ, ನಮ್ಮ ಆತ್ಮವಿಶ್ವಾಸ ಹೆಚ್ಚಿಗೆ ಇರತ್ತೆ, ಓಡಿಸುವಾಗ ತೊಂದರೆ ಆಗದೆ ಇರ್ಬೋದು ಅಂತ ಒಂದು ಪ್ರಶ್ನೆ ಇದೆ ಗುರುಗಳೇ.
ಒಳ್ಳೆ ಪ್ರಶ್ನೆ. ನೋಡಿ, ಯಾವ ದೇವರಿಟ್ರೆ ಒಳ್ಳೆಯದು? ಅಥವಾ ಗಣಪತಿನ ಇಡ್ಬೇಕಾ, ಅಥವಾ ಆಂಜನೇಯನ ಇಡ್ಬೇಕಾ, ಲಕ್ಷ್ಮೀನ ಇಡ್ಬೇಕಾ, ದುರ್ಗಾ ಪರಮೇಶ್ವರನ ಇಡ್ಬೇಕಾ, ಅಥವಾ ಚಾಮುಂಡೇಶ್ವರಿ ಇಡ್ಬೇಕಾ? ಹಲವಾರು ದೇವರುಗಳು, ಹಲವಾರು ದೇವರುಗಳಿವೆ. ಇವತ್ತು ಒಂದೊಂದು ಧರ್ಮಕ್ಕೆ ಒಂದೊಂದು ದೇವರುಗಳ ಅಂತ ಆಯ್ಕೆಗಳನ್ನ ಮಾಡ್ಕೊಂಡಿದ್ದಾರೆ, ಒಂದೊಂದು ಧರ್ಮಗಳನ್ನ ಒಂದೊಂದು. ಇದು ನಮ್ಮ ವಾಹನಕ್ಕೆ ಇಂಥ ದೇವರೇ ಅಂತ ಏನ್ ನಿಗದಿ ಇಲ್ಲ, ಇದೇ ತರ ದೇವರು ಇಡ್ಬೇಕು ಅನ್ನೋದೇನಿಲ್ಲ. ಇವತ್ತು ನಾವು ನಿಮಗೆ ಹೇಳಿರ್ತೀರಿ, ನಿಮ್ಮ ಮನಸ್ಸಿಗೆ ಇಷ್ಟವಾಗಿರ್ತಕ್ಕಂಥದ್ದು ಒಂದು ಉದಾಹರಣೆ. ನಿಮ್ಮ ಮನಸ್ಸಿಗೆ ಇಷ್ಟವಾಗಿರ್ತಕ್ಕಂಥ ದೇವ್ರು ಯಾವ್ದಪ್ಪ ಅಂದ್ರೆ ದೇವಿನ ನೀವು ಪೂಜೆ ಮಾಡ್ತಿರ್ತೀರಾ. ಒಂದು ಉದಾಹರಣೆಗೆ ನಾವು ಹೇಳ್ತೀರ, ದೇವಿನ ಪೂಜೆ ಮಾಡ್ತಿರ್ತೀರಾ. ನಾವೇನ್ ಮಾಡ್ತೀರಿ, ಶಿವನ ಪೂಜೆ ಮಾಡ್ತಿರ್ತೀವಿ. ಅಯ್ಯೋ, ನೀವು ಈಗ ನಾವೇನ್ ಹೇಳ್ತೀರಿ, ನಿಮ್ಗೆ ನನಗೆ ಇಷ್ಟವಾಗಿರ್ತಕ್ಕಂಥ ದೇವ್ರು ಯಾವ್ದಪ್ಪ ಅಂತ ಹೇಳಿದ್ರೆ ಶಿವ. ನೀವೇನ್ ಒಂದ್ ಕೆಲಸ ಮಾಡಿ, ಶಿವಲಿಂಗ ಇಟ್ಬಿಡಿ ಅಂತ ನಾವ್ ಹೇಳ್ತೀವಿ. ಅದು ನಿಮ್ ಮನ್ಸಿಗೆ ಸಮಾಧಾನವಿರೋದಿಲ್ಲ. ಗುರುಗಳು ಹೇಳಿದಾರೆ ಇಟ್ಟಣ ಬಿಡು. ಆಮೇಲೆ ನಿಮ್ ಮನ್ಸಲ್ಲಿ ಒಂದು ಕೊರಿತಿರುತ್ತದ, ಅಯ್ಯೋ ನನಗೆ ಚಾಮುಂಡೇಶ್ವರಿ ಬಹಳ ಇಷ್ಟ, ಅವಳನ್ನ ಯಾವಾಗ್ಲೂ ಮುಖ ನೋಡ್ತಿರ್ಬೇಕು ನಾನು, ಅದನ್ನೇ ಇಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಬೇಡ, ಗುರುಗಳು ಹೇಳಿದಾರೆ ಇದನ್ನೇ ಇಡನ್ ಬಿಡು. ಅಲ್ಲಿ ನಿಮ್ಮ ಗೊಂದಲನ್ನ ಸ್ಟಾರ್ಟ್ ಆಗ್ತದೆ, ಆ ಕಸಿಬಿಸಿ ಸ್ಟಾರ್ಟ್ ಆಗುತ್ತೆ, ಇದನ್ನ ಇಡೋದು ಅದನ್ನ ಇಡೋದು ಅಂತ. ಯಾರನ್ನು ಕೂಡ ಈ ಪ್ರಶ್ನೆಯನ್ನ ಮಾಡೋದ್ ಬೇಡ. ತಮ್ಮ ತಮ್ಮಗಳಿಗೆ ಯಾವ ದೇವರು ಇಷ್ಟನೋ ಅಥವಾ ಯಾವ ದೇವರು ನೀವು
ನಂಬ್ತೀವಿ, ನಂಬಿಕೆ ಹೆಚ್ಚಿಗೆ, ಶ್ರದ್ಧೆ ಹೆಚ್ಚಿಗೆ,
ಶ್ರದ್ಧೆಯಿಂದ ಭಕ್ತಿಯಿಂದ ಯಥೇಚ್ಛವಾಗಿ ನಂಬಿ ಅಥವಾ ಅದೇ ದೇವರನ್ನ ಆರಾಧಿಸ್ತೀರೋ ಆ ತರ ದೇವರನ್ನ ಇಟ್ಕೊಂಡಾಗ ನೀವು ನಿಮ್ಮ ಮನ್ಸು ಲವಲವಿಕೆಯಾಗಿ ಇರುತ್ತೆ. ಅದು ನೋಡಿದ ಕೂಡಲೇ ಭಕ್ತಿನೂ ಮೂಡುತ್ತೆ. ಅದಕ್ಕೋಸ್ಕರ ಇದರಲ್ಲಿ ನೀವು ಯಾವುದೇ ಯಾವ ದೇವರುಗಳನ್ನು ಬೇಕಾದ್ರೂ ಇಟ್ಕೊಬೋದು, ಧಾರಾಳವಾಗಿ ಇಟ್ಕೊಬೋದು. ಮತ್ತೊಂದು ಪ್ರಶ್ನೆಯನ್ನು ಕೂಡ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ, ಮತ್ತೊಂದು ಉತ್ತರನೂ ಕೂಡ.
ಏನಪ್ಪಾ ಅಂತ ಹೇಳಿದ್ರೆ, ಈ ಮನೆಗಳಲ್ಲಿ ಇಡ್ತಕ್ಕಂಥ ದೇವರಾಗ್ಬೋದು ಅಥವಾ ಕಾರುಗಳಲ್ಲಿ ಇಡ್ತಕ್ಕಂಥ ದೇವರಾಗ್ಬೋದು. ಮನೆಗಳಲ್ಲಿ ಯಾವ ರೀತಿ ಇಡ್ಬೇಕಂತ ಮುಂದಿನ ಸಂಚಿಕೆಗಳಲ್ಲಿ ಬೇಕಂದ್ರೆ ತಿಳಿಸ್ಕೊಡ್ತೀವಿ. ಕಾರುಗಳಲ್ಲಿ ಇಡ್ತಕ್ಕಂಥದ್ದು 3 ಇಂಚಿಂದ ಒಳಗಡೆ ಇರಬೇಕು.
3 ಇಂಚು.
3 ಇಂಚಿಂದ ಒಳಗಡೆ ಇರ್ತಕ್ಕಂಥ ದೇವರುಗಳನ್ನ ಮಾತ್ರ ಇಡಬೇಕು. ಕೆಲವ್ರು ಏನ್ ಮಾಡ್ತಾರೆ, ನಾನು ದೈವ ಭಕ್ತನೇ ಸರಿ, ಮೇಲೆ ಒಂದು 6 ಇಂಚ್ ಮೇಲ್ಪಟ್ಟಿರತಕ್ಕಂಥದ್ದು ಇರ್ತಾರೆ. ಆ ರೀತಿ 6 ಇಂಚು ಮೇಲ್ಪಟ್ಟಿರ್ತಕ್ಕಂಥ ದೇವರುಗಳಿಗೆ ಯಾವತ್ತು ಕಲಾಕರ್ಷಣೆ ಮಾಡ್ಬೇಕಾಗ್ತದೆ, ಇಲ್ಲಾಂದ್ರೆ ಪ್ರಾಣ ಪ್ರತಿಷ್ಠೆ ಮಾಡ್ಬೇಕಾಗ್ತದೆ. ಕಲಾಕರ್ಷಣೆ ಮತ್ತೆ ಪ್ರಾಣ ಪ್ರತಿಷ್ಠೆ ಮಾಡಿದ್ರೆ ಅಲ್ಲಿ ಗರ್ಭದ ಗುಡಿ ಅಂತ ನಾವು ನಿರ್ಮಾಣ ಮಾಡ್ತೀವಿ. ಅದ್ರ ಮೇಲ್ಪಟ್ಟಿರ್ತಕ್ಕಂಥದ್ದು ಇಟ್ಕೊಂಬಾರ್ದು, ದೋಷಗಳು ಬರ್ತವೆ. ಯಾಕಂದ್ರೆ ನಾವು ಕಾರುಗಳಲ್ಲಿ ಮಾಡುವಾಗ ಅಲ್ಲಿ ಪೂಜೆಗಳ ನಿಯಮಗಳು ನಾವು ಪಾಲನೆ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅದ್ರ ಒಳಗಡೆನೆ ಇರ್ಲಿ ಅಂತ ಹೇಳೋದಕ್ಕೆ ಯಾವುದೇ ನಿಮ್ ಇಷ್ಟವಾಗಿರ್ತಕ್ಕಂಥ ದೇವರಾಗಿರ್ಲಿ, 3 ಇಂಚು ಒಳಗಡೆ ಇರ್ತಕ್ಕಂಥ ದೇವರನ್ನ ನೀವು ಇಟ್ಕೊಂಡು ನಿಮ್ಮ ಮನಸ್ಸಿಗೆ ಯಾವುದು ಒಗ್ಗುತ್ತೋ ಅಥವಾ ನಿಮ್ಮ ಮನಸ್ಸಿಗೆ ಯಾವ ದೇವರು ಬರುತ್ತೋ ಅದನ್ನ ಇಟ್ಕೊಂಡು ಧಾರಾಳವಾಗಿ ನೀವು ಓಡಾಡ್ಬೋದು. ಇಷ್ಟನ್ನ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದೀವಿ. ನಮಸ್ಕಾರ.
ನಮಸ್ಕಾರ ಗುರುಗಳೇ.
ನಮಸ್ತೆ.
ಇಂದಿನ ಸಂಚಿಕೆಯಲ್ಲಿ ನಮ್ಮ ಹಲವಾರು ಪ್ರಶ್ನೆಗಳು ಉತ್ತರ ಕೊಟ್ಟಿದ್ರಿ, ತುಂಬಾ ಚೆನ್ನಾಗಿತ್ತು. ಹಾಗೆ ನಂದು ಒಂದು ಪ್ರಶ್ನೆ ಇದೆ ಗುರುಗಳೇ. ನಮ್ಮ ಶ್ರೀ ನಂದಾಚಾರ್ಯ ಅವರ ಕಾಲಜ್ಞಾನ ಪುಸ್ತಕ ನನ್ನ ಬಳಿನೂ ಇದೆ, ನಾನು ತಗೊಂಡೋಗಿದ್ದೀನಿ ಇಲ್ಲಿದ್ದಾನೆ. ಅದು ಓದ್ಬೇಕಾದ್ರೆ ನಾವು ಒಂದು ವಾಕ್ಯವನ್ನು ಓದಿದ್ದೆ, ಅದರಲ್ಲಿ ಅದು ಒಂದು ಸೆಂಟೆನ್ಸ್ ಇದೆ, ಪಾಪಿಗಳು ಚಿರಾಯು ಅಂತ. ಈ ಕಲಿಯುಗದಲ್ಲಿ ಈಗಿನ ಪರಿಸ್ಥಿತಿಗೆ ಹೋಲಿಸ್ಕೊಂಡ್ರೆ ಅದು 100ಕ್ಕೆ 100ರಷ್ಟು ಸತ್ಯ. ಯಾಕಂದ್ರೆ ಈಗಿನ ಕಾಲದಲ್ಲಿ ಪ್ರಾಮಾಣಿಕರಿಗಂತೂ ಬೆಲೆ ಇಲ್ಲ. ಅವ್ರು ಎಲ್ಲೇ ಹೋದ್ರು ಅವ್ರು ಯಾರಾದ್ರೂ ಒಬ್ರು ಅವ್ರು ತೊಂದರೆ ಕೊಡೋರು ಇದ್ದೇ ಇರ್ತಾರೆ. ಒಂದು ಸಮಯ ಬರುತ್ತೆ, ಅವ್ರು ಅನ್ಕೊಂತಾರೆ ಪಾಪಿ ಚಿರಾಯು, ಪ್ರಾಮಾಣಿಕರಿಗೆ ದೇವ್ರು ಕಷ್ಟ ಕೊಡ್ತಾನಲ್ಲಪ್ಪ, ದೇವ್ರೇ ಯಾಕೆ ಈ ತರ ಅಂತ ಕೇಳೋ ಪರಿಸ್ಥಿತಿಗಳು ಬರ್ತಾ ಇದೆ. ಇದು ಯಾಕೆ ಗುರುಗಳೇ, ಯಾಕೆ ಈ ತರ ನಡೀತಾ ಇದೆ? ಇದರ ಉದ್ದೇಶ ಏನು? ಮತ್ತೆ ಇದು ಕಾಲಜ್ಞಾನದಲ್ಲಿ ಇದನ್ನ ಉಲ್ಲೇಖ ಮಾಡಿದ್ದಾರೆ ಅಂದ್ರೆ ಅದ್ರಲ್ಲಿ ಇರ್ತಕ್ಕಂಥ ಉದ್ದೇಶ ಏನು ಗುರುಗಳೇ?